Darshan ಹೋಗ್ತಾ ಇದ್ರೆ ನಾಯಿಗಳ ತರ ಓಡೋಗ್ತಾರೆ. ಎಲ್ಲೋ ಇದು ಪತ್ರಿಕಾ ಧರ್ಮ ನಿಮ್ದು? ಯಾಕೆ ನಿಮ್ಗೆ ಸ್ವಾಭಿಮಾನನೇ ಇಲ್ಲ? ಅದ್ಯಾವುದೋ ಒಂದು ಚಾನಲ್ ನೋಡ್ತಾ ಇದ್ದೀನಿ, ಕ್ಯಾಮ್ರಾ ಇಟ್ಕೊಂಡು ಓಡೋಯ್ತಾರೆ. ಹಂಗ ದರ್ಶನ್ ಬಿಟ್ರೆ ಬೇರೆ TRP ಇಲ್ವಾ ನಿಮ್ಗೆ? ಒಬ್ಬ ವ್ಯಕ್ತಿ ಒಂದು ಸಮಾಜದಲ್ಲಿ ಏನಾದ್ರು ಒಂದು ಹೆಸರನ್ನ ಮಾಡ್ತಾನೆ ಅಂದರೆ ಯಾವಾಗೂ ನಾವು ನಿರಂತರವಾಗಿ ಈ ಪೇಪರು ಟಿವಿನಲ್ಲಿ ಬರುವಂಥ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಅದು ಒಂದು ಸ್ವಲ್ಪ ಒಂದು ಸೋಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಇರೋರನ್ನ ಮೀಡಿಯಾಗಳು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆಮೇಲೆ ಬಿಡ್ಲು ಕೂಡ್ದು, ಯಾಕೆಂದರೆ ಅವರು ಸಾರ್ವಜನಿಕವಾಗಿರುವಂಥ ವ್ಯಕ್ತಿಗಳು, ಕೋಟ್ಯಾಂತರ ಜನ ಫಾಲೋವರ್ಸ್ ಇದ್ದಾರೆ, ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ ಅಂದರೆ ಅವ್ರದ್ದು ಡೈಲಿ ಒಂದೊಂದು ಸ್ಟೇಟ್ಮೆಂಟ್ ಹೋದರೆ ಜನ ನಿಮಗೆ ಎಂಕರೇಜ್ಮೆಂಟ್ ಹಾಕ್ಬೋದು. ಅಕಸ್ಮಾತ್ ಅದನ್ನು ಬೇಸತ್ಕೊಂಡು ನೋಡುವಂಥ ಜನಗಳು ಇರ್ತಾರೆ. ನಾವು ಅದನ್ನು ಅಭಿಮಾನಿಗಳನ್ನು 50-50 ಅಂತ ತಗೋಬೋದು. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಬಗ್ಗೆ ವಿಡಿಯೋಗಳನ್ನು ಮಾಡಿ ಹರಿಬಿಡುವಂಥದ್ದು ಪತ್ರಕರ್ತರ ಧರ್ಮ. ನಿಮ್ಮ ಕೆಲಸ ನೀವು ಮಾಡಬೇಕು. ಅವರು ಕಂಟೆಂಟ್ ಕೊಡ್ತಾರಾ, ನಿಮಗೆ ಪ್ರೆಸ್ಸೋರ್ಗೆ ಆಸ್ಪದವನ್ನು ಮಾಡಿಕೊಡ್ತಾರ, ಅನುಮತಿ ಕೊಡ್ತಾರ, ಮಾಡಿ. ಆಮೇಲೆ ಯಾವುದೇ ಆದ್ರೂ ನಾನು ಹೇಳುವಂಥದ್ದು, ಕೆಲವೊಂದು ಮೀಡಿಯಾಗಳನ್ನು ನೋಡ್ತಾ ಇದ್ದೀನಿ ನಾನು. ಆಮೇಲೆ ನಿಮ್ಮ ಬಗ್ಗೆನೂ ಅಷ್ಟೇ, ಬೇರೆಯವ್ರ ಬಗ್ಗೆನೂ ಅಷ್ಟೇ. ಮೀಡಿಯಾ ಅಂದಮೇಲೆ ಎಲ್ಲ ನಿಮಗೆ ನಾನು ಇಂಡೈರೆಕ್ಟಾಗಿ ಹೇಳೋದೆ ನೇರವಾಗಿ ತಲುಪಿಬಿಡುತ್ತೆ ಅದು. ದರ್ಶನ್ ಹೋಗ್ತಾ ಇದ್ರೆ ನಾಯಿಗಳ ಥರ ಓಡೋಗ್ತಾರೆ. ಎಲ್ಲೋಯ್ತು ಪತ್ರಿಕಾ ಧರ್ಮ ನಿಮ್ಮದು? ಯಾಕೆ ನಿಮಗೆ ಸ್ವಾಭಿಮಾನನೇ ಇಲ್ವಾ? ಅದ್ಯಾವುದೋ ಒಂದೆರಡು ಚಾನಲ್ ನೋಡ್ತಾ ಇದ್ದೀನಿ, ಕ್ಯಾಮ್ರಾ ಇಟ್ಕೊಂಡು ಓಡೋಯ್ತಾರೆ. ಹಂಗ ದರ್ಶನ್ ಬಿಟ್ರೆ ಬೇರೆ TRPನೇ ಇಲ್ವಾ ನಿಮಗೆ? ಅವ್ನು ದರ್ಶನ್ ಕಾರಲ್ಲಿ ಹೋಗ್ತಾ ಇದ್ರೆ ಹಿಂದೆ ಕಾರಲ್ಲಿ ಬಗ್ಗಿ ಕಿಟಕಿ ಮಿರರ್ ಇಳಿಸಿ ಡಿಕ್ಕಿ ಓಪನ್ ಮಾಡಿಸಿ ವಿಡಿಯೋ ಮಾಡ್ತಾರೆ ಸರ್. ಪತ್ರಿಕಾ ಧರ್ಮ ಅಂದ್ರೆ ಇದೇನಾ? ಜರ್ನಲಿಸಮ್ ಅಲ್ಲಿ ನೀವೇನ್ ಕಲ್ತ್ಕೊಂಡಿದ್ದೀರಾ? ನಿಮ್ಮ ಕಾನೂನು ಇದೇ ರೀತಿನೇ ಹೇಳ್ತಿರುವಂಥದ್ದು. ಆಮೇಲೆ ನಿಮ್ಮ ಧರ್ಮಕ್ಕೆ ನೀವು ಚ್ಯುತಿ ಮಾಡ್ತಾ ಇದ್ದೀರಾ. ಎಲ್ಲ ಚಾನಲ್ ಅವ್ರದ್ದು, ನಾನು ನಿಮ್ಮದು ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇಲ್ಲ. ನಿಮಗಿಂತ ಹೆಚ್ಚಾಗಿ ಸ್ಯಾಟಲೈಟ್ ಚಾನಲ್ಗಳು ಮಾಡ್ತಾವೆ, ಎರಡೆರಡು ಕಾರ್ ಹಾಕೋವೆ. ದರ್ಶನ್ ಹೋಗ್ತಾ ಇದ್ರೆ ಹಿಂದೆ ಒಂದು ಕಾರು, ಮುಂದೆ ಒಂದು ಕಾರು, ಆಮೇಲೆ 10 ಕಾರು. ದರ್ಶನ್ ಪಾಪ ಒಂದು ಕಾರಲ್ಲಿ ಹೋಗ್ತಾ ಇರ್ತಾನೆ, ಅವ್ರ ಮುಂದೆ ಎಲ್ಲ 10 ನ್ಯೂಸ್ ಚಾನಲ್ಗಳು ಹೋಗ್ತಾ ಇರ್ತವೆ. ದರ್ಶನ್ ಏನು ಊಟ ಮಾಡ್ದ, ದರ್ಶನ್ ಸಿಗರೇಟ್ ಸೇದ್ದ, ದರ್ಶನ್ ಮತ್ತೊಂದು ಮಗದೊಂದು ಮಾಡ್ದ, ಈ ಎಲ್ಲ ಏನಾಗತ್ತೆ ಗೊತ್ತಾ? ದರ್ಶನ್ ಅವ್ರು ಮಾಡೋದು ಇದೇ ಕಾರಣ. ದರ್ಶನ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ, ಹಂಗಾದ್ರೆ ನಾನು ನನ್ನ ಹೆಂಡತಿ ಪಕ್ಕ ಮಲ್ಕೊಳ್ಳೋದಕ್ಕೂ ಮೀಡಿಯಾದಿಂದ ಪರ್ಮಿಷನ್ ತಗೊಂಡೋಗಿ ಮಲ್ಕೋಬೇಕಾ ಅಂತ ಒಂದು ಕೊಟ್ಟಿದ್ದಾರೆ.
ಏನ್ರಿ ಮೀಡಿಯಾ?
ಅದು ಟ್ರೋಲ್ ಆಯಿತು. ಅದೇನಾಗುತ್ತೆ ಅಂದರೆ, ಈ ಕೋಪ ಬಂದಾಗ ಏನಾಗುತ್ತೆ, ವ್ಯಕ್ತಿ ಯಾರನ್ನೂ ನೋಡಲ್ಲ, ಕೋಪಂಗೆ ಮಾತಾಡ್ತಾರೆ. ನೀವು ಮೀಡಿಯಾಗಳು ಏನು ಮಾಡ್ತೀರಾ, ಒಳ್ಳೆ ಸ್ಟೇಟ್ಮೆಂಟು ಹಿಡ್ಕೊಂಡು ಚಚ್ತೀರಾ, ಏನು ಮಾಡೋಕ್ಕಾಗಲ್ಲ. ಆದರೆ ಮಾಧ್ಯಮಗಳ ಕೆಲಸ ಮಾಧ್ಯಮಗಳು ಮಾಡಬೇಕು. ಈಗ ಅವ್ರದ್ದು ಧರ್ಮ ಏನು ಗೊತ್ತಾ? ಒಬ್ಬರು ಸಾಮಾಜಿಕ ಸ್ಥಾನಮಾನದಲ್ಲಿ ಒಬ್ಬರು ಸೆಲೆಬ್ರಿಟಿ ಆಗಿರೋದ್ರಿಂದ ಯಾವುದೇ ಚಾನಲ್ ಆದರೂ ಸಹ ನಿಂತು ಗೌರವ ಕೊಟ್ಟು ಮಾತನಾಡಬೇಕಾಗಿರುವಂಥದ್ದು ಅವ್ರ ಧರ್ಮ ಅದು. ಯಾಕೆ ಅಂದರೆ ಒಂದಷ್ಟು 1.5 ವರ್ಷದಿಂದ ಒಂದು ದೊಡ್ಡ ಇದಾಯಿತು, ಮೀಡಿಯಾಗಳೆಲ್ಲ ದರ್ಶನ ಬ್ಯಾನ್ ಮಾಡಿಬಿಟ್ರು. ಈಗ ಟೋಟಲಾಗಿ ಏನಾಗುತ್ತೆ, ಇವತ್ತೇನಾಗಿದೆ ಅಂದರೆ ಮೀಡಿಯಾ ಇಲ್ಲ ಅಂದರೆ ಯಾರಿಗೂ ಸರ್ವಾಗಲ್ಲ, ಯಾವುದೇ ವಿಚಾರ ಆದರೂ ಸರ್ವಾಗಲ್ಲ. ಸತ್ಯವಾಗಲೂ ಒಂದು ಮಾತು ಹೇಳ್ತೀನಿ, ಯಾವುದೇ ಒಬ್ಬ ಸೆಲೆಬ್ರಿಟಿ, ಯಾವುದೋ ಒಂದು ಸಿನಿಮಾ, ಯಾವುದೋ ಒಬ್ಬ ಪೊಲಿಟಿಕಲ್ ಲೀಡರು ಸಮಾಜದಲ್ಲಿ ಒಂದು ಸ್ವಲ್ಪ ಹೆಸರು ಮಾಡ್ತಾನೆ ಅಂದರೆ ಅದು ಮೀಡಿಯಾಗಳಿಂದ ಮಾತ್ರ ಕಾರಣ. ಮೀಡಿಯಾ ಬಿಟ್ಟು ಇವಾಗೆಲ್ಲ ಪೇಪರ್ ಪ್ರಿಂಟ್ ಮಾಡ್ಕೊಂಡು ಮನೆ ಮನೆಗೆ ಹೋಗ್ಬಿಟ್ಟು ಕೊಡೋದಕ್ಕಾಗಲ್ಲ. ಇವತ್ತು ಮೊಬೈಲು ಎಂಥ ಕೆಲಸಗಳನ್ನು ಮಾಡುತ್ತೆ ಅಂದರೆ ಮನೆಗೆ ಕ್ಲೀನಾಗಿ ಸರ್ವ್ ಮಾಡುತ್ತೆ. ನೀವೇನು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟರಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಏನು ಹಾಕ್ತಿರಲ್ಲ, ಇದು ಪ್ರತಿಯೊಬ್ಬ ಅಭಿಮಾನಿಗೆ ಕ್ಲೀನಾಗಿ ಸರ್ವ್ ಆಗುತ್ತೆ. ನಾನು ಇಷ್ಟೆಲ್ಲ ಮಾತಾಡ್ತೀನಲ್ಲ, ಟಿವಿನೇ ನೋಡಲ್ಲ, ನಾನು ಟಿವಿನೇ ನೋಡಲ್ಲ, ನ್ಯೂಸನ್ನು ಹಾಕೋದೇ ಇಲ್ಲ, ನಾನು ಇತಿಹಾಸದಲ್ಲೇ ನೋಡ್ತಾ ಇಲ್ಲ, ನಾನು ಟಿವಿ ನೋಡೋದೇ ಬಿಟ್ಬಿಟ್ಟಿದ್ದೀನಿ, ನಾನು ಬುದ್ಧಿ ಬಂದಾಗಿಂದ ನೋಡ್ಬಿಟ್ಟಿದ್ದೀನಿ. ಮೊಬೈಲಲ್ಲಿ ಏನಾದ್ರು ಬಂದರೆ ನೋಡ್ತೀನಿ. ಈಗ ನಾನೇ ಏನಾಗಿದ್ದೀನಿ ಗೊತ್ತಾ, ನಿಮ್ಮ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಬರೋ ನ್ಯೂಸ್ ಅಷ್ಟೇ ನಾನು ನೋಡೋದು. ಯಾರು ವಾಟ್ಸಪ್ಪಲ್ಲಿ ಲಿಂಕ್ ಕಳಿಸ್ತಾರಲ್ಲ ಅದನ್ನು ನೋಡ್ತೀನಿ ಅಷ್ಟೇ. ಈ ಟಿವಿನಲ್ಲಿ ನ್ಯೂಸನ್ನು ನಾನು ಸತ್ಯವಾಗ್ಲೂ ನೋಡಲ್ಲ, ಯಾಕೆಂದ್ರೆ ಅವಶ್ಯಕತೆ ಇಲ್ಲ, ಅಂಥ ನ್ಯೂಸ್ಗಳು ಕೊಡ್ತಾ ಇಲ್ಲ. ಈಗ ಚಂದನ ನೋಡಿಸುವಷ್ಟು ಪೇಷನ್ಸ್ ನಮಗಿಲ್ಲ. ಹಂಗಾಗಿ ಏನಾಗುತ್ತೆ ಅಂದರೆ ಈ ನ್ಯೂಸ್ ಚಾನಲ್ಗಳು ಈ ಮಟ್ಟಕ್ಕೆ ಬಿದ್ದಿದ್ದಾವೆ. ಒಳ್ಳೆ ಕಂಟೆಂಟ್ ಕೊಡ್ತಾ ಇಲ್ಲ, ಕಂಟೆಂಟ್ ಕೊಡಲ್ಲ ಅಂದಮೇಲೆ ಜನ ನೋಡಲ್ಲ. ಈ ದರ್ಶನ್ ಅವ್ರಿಗೆ ದಯಮಾಡಿ ಹೇಳ್ತಿರುವಂಥದ್ದು, ನಿಮ್ಮ ಸ್ಥಾನಮಾನವನ್ನು ಉತ್ತುಂಗ ಮಟ್ಟಕ್ಕೆ ತಗೊಂಡು ಹೋಗುವಂಥ ಕೆಲಸವನ್ನು ಮಾಡಿ. ಯಾರೇ ಆಗಿರ್ಬೋದು, ಮಾಧ್ಯಮಗಳಿಗೆ ಮತ್ತೊಂದು ಮಗದೊಂದು ಏನೋ ಮಾತನಾಡುವಂಥದ್ದು, ನಿಮ್ಮ ಸ್ಥಾನಮಾನವನ್ನು ನಿಮ್ಮ ಕೊನೆ ಉಸಿರಿರೋ ತನಕನೂ ಮಿಸ್ಟರ್ ದರ್ಶನ್ ಅವರೇ, ನಾನು ಹೇಳ್ತಿರುವಂಥದ್ದು ಈ ಒಂದು ಮಾಧ್ಯಮದ ಮೂಲಕ ನಿಮ್ಮ ಪರವಾಗಿ ಮತ್ತೊಂದು ಮಗದೊಂದು ಎಷ್ಟೋ ವಿಡಿಯೋಗಳನ್ನು ನಾನು ಹರಿಬಿಟ್ಟಿದ್ದೀನಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ, ನಿಮ್ಮ ಅಭಿಮಾನಿಗಳೇ ಟ್ರೋಲನ್ನು ಮಾಡಿದ್ದಾರೆ. ನಿಮಗೆ ಬೇಲ್ ಆಗಲಿ ಅಂತಲೇ ನಾನು ಹೇಳಿದೆ, ಬೇಲು ಆಗಿದೆ. ಅದರಲ್ಲಿ ಏನಾಗುತ್ತೆ, ಒಂದು ಸ್ಥಾನಮಾನಕ್ಕೆ ಹೋದಾಗ ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟು ಮಾತನಾಡಿ, ಆ ಗೌರವ ಕೊಡೋದಿದೆಯಲ್ಲ ಅದು ತುಂಬ ನಿಮ್ಮನ್ನು ಇನ್ನೂ ಉತ್ತಂಗ ಮಟ್ಟಕ್ಕೆ ಕರ್ಕೊಂಡು ಹೋಗ್ತದೆ. ಜೀವನ ಅಂದಮೇಲೆ ಒಂದು ಹೆಚ್ಚು ಕಮ್ಮಿ ಆಗೇ ಆಗ್ತದೆ, ಕೊಲೆ ಆಗಿರ್ಬೋದು, ಮತ್ತೊಂದು ಮಗದೊಂದು ಏನು ಬೇಕಾದ್ರೂ ಆಗಿರ್ಬೋದು. ಜೀವನದ ಒಂದು ಕ್ಷಣಿಕ ಕಾಲದ ಒಂದು ಕೆಟ್ಟ ಘಟನೆ ಅಷ್ಟೇ. ಈ ಕೆಟ್ಟ ಘಟನೆಯನ್ನು ಮರೆತು ಬಿಡಿ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಅಭಿಮಾನಿಗಳಿಗೆ ಏನು ಒಂದು ಒಳ್ಳೆ ಸಿನಿಮಾಗಳ ಮೂಲಕ ರಸದೌತಣಗಳನ್ನು ಕೊಡ್ತೀರಾ, ಆ ಕೆಲಸವನ್ನು ಮಾಡ್ಕೊಂಡೋಗಿ ಎಲ್ಲರ ಜೊತೆನೂ ಪ್ರೀತಿ ಪಾತ್ರಗಳಾಗಿ ಮಾತನಾಡಿ. ಈ ಮೀಡಿಯಾಗಳ ಮೇಲೆ ಮತ್ತೊಂದು ಮಗದೊಂದು ಮಾತನಾಡುವಂಥದ್ದು, ಜನಗಳ ಮೇಲೆ ಕೋಪ ಮಾಡ್ಕೊಳ್ಳುವಂಥದ್ದು, ಏನೋ ಕುಡಿದ್ಬಿಟ್ಟು ಗಲಾಟೆ ಮಾಡ್ಕೊಳ್ಳುವಂಥದ್ದು, ಅವೆಲ್ಲ ಬಿಟ್ಬಿಡಿ ದಯಮಾಡಿ. ಆಮೇಲೆ ನೀವು ದರ್ಶನ್ ಅವ್ರಿಗೆ ಏನು ಹೇಳೋದಂದ್ರೆ ಕುಡಿಯೋದು ಬಿಟ್ಬಿಟ್ರೆ ಇನ್ನೂ ಒಳ್ಳೇದವರು. ಆಮೇಲೆ ನಾನು ತುಂಬ ಅವರು ಜೂನಿಯರ್ ಆರ್ಟಿಸ್ಟು ಮತ್ತು ಡೈರೆಕ್ಟ್ರು, ಪ್ರೊಡ್ಯೂಸರ್ಸ್ ಎಲ್ಲ ಇರ್ತಾರೆ, ನಾನು ಕೇಳ್ತಾ ಇರ್ತೀನಿ, ಏ ಹೆವಿ ಕುಡ್ಕ ಕಣ್ರಿ ದರ್ಶನ್ ಅಂತಾರೆ. ಇದೇನಾಗತ್ತಂದ್ರೆ ಜನಗಳಿಗೆ ರೀಚ್ ಆಗ್ತಾ ಇರುತ್ತೆ ಅದು.
ಏ ಅವ್ನು ಕುಡಿದು ಬಿಟ್ರೆ ಮನುಷ್ಯನೇ ಆಗಿರಲ್ಲ ಕಣ್ರಿ ದರ್ಶನ್ ಅಂತಾರೆ. ಈಗ ನಮಗೂ ಎಲ್ಲ ಸಿನಿಮಾ ಎಲ್ಲ ಗೊತ್ತಿರ್ತದೆ, ಎಲ್ಲ ಬಂದಾಗ ಹೇಳ್ತಾ ಇರ್ತಾರೆ, ಏ ದರ್ಶನ್ ಅಪ್ಪ ಕುಡಿದು ಬಿಟ್ರೆ ಅವ್ನು ಮಾತಾಡ್ಸೋಕ್ಕಾಗಲ್ಲಪ್ಪ, ಯಾರಿಗೂ ಬೆಲೆ ಕೊಡಲ್ಲ, ಹೋಗದೆ ಎತ್ತಾಕ್ತಾ ಇರ್ತಾರೆ ಅಂತಾರೆ. ಇದೆಲ್ಲ ಏನಾಗುತ್ತೆ ಅಂದರೆ ನಿಮಗೆ ನೀವು ತಂದುಕೊಳ್ತಾ ಇರುವಂಥ ಕೆಟ್ಟ ಕೆಲಸ, ನಿಮ್ಮನ್ನು ನೀವೇ ಹಾಳು ಮಾಡ್ಕೋತಾ ಇರೋದು. ನಿಮ್ಮ ಬಾಯಲ್ಲಿ ಒಂದು ಒಳ್ಳೆ ಬರೋ ತನಕನೂ ನೀವು ಹಾಳಾಗ್ತಾ ಇರ್ತೀರ.
ಸರ್, ಇನ್ನೊಂದು ಪ್ರಶ್ನೆ. ಈಗ ದರ್ಶನ್ ಅವ್ರಿಗೆ ಬೇಲಾಗಿದೆ, ಮುಂದೆ ಏನಾಗ್ಬೋದು? ಅದು ಇದು ಕೇಸ್ ಯಾವಾಗ ಕ್ಲೋಸ್ ಆಗ್ಬೋದು? ಸಿನಿಮಾಗಳೇನಾರ ಮಾಡ್ಬೋದಾ ಅವರು?
ದರ್ಶನ್ ಅವ್ರಿಗೆ ಕೋರ್ಟು ರೆಗ್ಯುಲರ್ ಬೇಲನ್ನು ಕೊಟ್ಟಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ನ್ಯಾಯಾಲಯದ ಮೂಲಕ ಈಗ ಟ್ರಯಲ್ ಸ್ಟಾರ್ಟ್ ಆಗುತ್ತೆ, ವಿಚಾರಣೆ ಸ್ಟಾರ್ಟ್ ಆಗುತ್ತೆ, ಇನ್ನೇನು ನೆಕ್ಸ್ಟು ಎವಿಡೆನ್ಸ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ದರ್ಶನ್ ಅವರು ಮುಂದಿನ ಸಿನಿಮಾಗಳನ್ನು ಮಾಡ್ಬೋದು, ಅದರಲ್ಲೇನು ಅಬ್ಜೆಕ್ಷನ್ ಇರಲ್ಲ. ನೋಡಿ, ಒಂದು ಯಾವುದೋ ಒಂದು ಪ್ರಕರಣ ಆಯಿತು, ಅದರಲ್ಲಿ ಕೋರ್ಟು ಬೇಲನ್ನು ಕೊಟ್ಟಿದೆ ಅಷ್ಟೇ, ಕ್ಲೋಸಲ್ಗೆ ಕೇಸು ಅದ್ರ ಪಾಡ್ಗೆ ಅದು ಹಿಯರಿಂಗ್ ಮೂಲಕ ನಡ್ಕೊಂಡು ಹೋಗುತ್ತೆ, ಟ್ರಯಲ್ ಆಗುತ್ತೆ, ಕೋರ್ಟ್ ಇರ್ತಾರೆ, ಅವ್ರಿಗೆ ಆದಂಥ ಲಾಯರ್ಗಳಿರ್ತಾರೆ, ನೋಡ್ಕೊಳ್ತಾರೆ ಅದನ್ನು. ಬಟ್ ಸಿನಿಮಾ ರಂಗದ ಮೇಲೆ ಯಾವ ಕೆಟ್ಟ ಪರಿಣಾಮನೂ ಇಲ್ಲ. ಅವ್ರ ಪಾಡ್ಗೆ ಅವ್ರು ಸಿನಿಮಾ ಮಾಡ್ಕೋಬೋದು, ಪ್ರಚಾರ ಮಾಡ್ಕೋಬೋದು, ಅವ್ರು ಏನು ಕೆಲಸ ಬೇಕಾದ್ರೂ ಮಾಡ್ಕೋಬೋದು. ಆದರೆ ಇದರಲ್ಲಿ ಯಾವುದೇ ಕಂಡೀಷನಲ್ಸ್ ಇಲ್ಲ. ಅಂದರೆ ಮಾಧ್ಯಮಗಳಲ್ಲಿ ಮತ್ತೊಂದು ಮಗದೊಂದು ಮಾತಾಡಬೇಡಿ ಅಂತೇನೋ ಕಂಡೀಷನ್ ಹಾಕಿದ್ದಾರೆ ಅಂತ, ಅದಕ್ಕೆ ಓಕೆ, ಅದು ಕರೆಕ್ಟಾಗೇ ಇದೆ.
ಓಕೆ ಸರ್, ನೀವು ಅಂದರೆ ಒಬ್ಬರು ಬೀಯಿಂಗ್ ಎ ಲಾಯರ್ ಆಗಿರೋದ್ರಿಂದ ನಾನು ಕೇಳ್ತಾ ಇದ್ದೇನೆ, ಜೈಲಿನಲ್ಲಿ ಅಂದರೆ ನೀವು ಕೂಡ ನಿಮ್ಮ ಕ್ಲೈಂಟ್ಸ್ಗಳನ್ನ ನೋಡ್ಲಿಕ್ಕಾಗಲಿ ಇನ್ನೊಂದು ಮತ್ತೊಂದು ವಿಸಿಟ್ ಮಾಡೇ ಮಾಡಿರ್ತೀರಿ.
ಹೌದು.
ಸೊ ಜೈಲಿನಲ್ಲಿ ಪ್ರತಿಯೊಂದು ಇದೆ ಅಂತಕ್ಕಂಥದ್ದು, ಅಂದರೆ ಸಿಗರೇಟ್ ಇದೆ, ಗಾಂಜಾ ಇದೆ, ಪ್ರತಿ ಒಂದೂ ಅಲ್ಲಿ ಜೈಲಿನಲ್ಲಿ ಮೂವ್ ಆಗ್ತಾ ಇರುತ್ತೆ ಅಂತಕ್ಕಂಥದ್ದು ಒಂದು ವಿಚಾರ. ಆದರೆ ಕಾಫಿ ಟೀ ರೆಗ್ಯುಲರ್ ಆಗಿ ಅಲ್ಲೇನೆ ಏನು ಸಜಾ ಇರ್ತಕ್ಕಂಥ ಕೈದಿಗಳು ಮಾರ್ತಾರೆ ಅಂತಕ್ಕಂಥದ್ದು ಕಾಫಿ ಟೀ ಸಿಗರೇಟ್ನೆಲ್ಲ. ಸೊ.